ಸಂದೀಪ್ ಉನ್ನಿಕೃಷ್ಣನರ ಶವ ತ್ರಿವರ್ಣ ಧ್ವಜ ಹೊತ್ಕೊಂಡು ಬೆಂಗಳೂರಿಗೆ ಬಂದಿಳಿದ ಸಂದರ್ಭದಲ್ಲಿ ಯಲಹಂಕದಲ್ಲಿದ್ದೆ ಅವ್ರ ಮನೆ ಮುಂದೆ ನಿಂತ್ಕೊಂಡಿದ್ದೆ ನಾನು. ಅವತ್ತು ಹೆಂಗೆ ಮಾತಾಡ್ತಾಯಿದ್ರು, ಇವತ್ತು ಹೆಂಗೆ ಮಾತಾಡ್ತಿದ್ರು, ಅವತ್ತು ಹಾಗೆ ಮಾತಾಡಿದ್ರು. ನಿಮ್ಮ ಮಗ ಹುತಾತ್ಮನಾಗಿದ್ದಾನೆ ಅಂತ ನಾವು ಹೇಳಿದ್ರೆ, I am yet to digest it, he will not come back alive ಅನ್ನೋದಷ್ಟೇ ನನಗೆ ಗೊತ್ತಿರೋದು. ಸದ್ಯಕ್ಕೆ ಅಷ್ಟು ಮಾತ್ರ ಅರಗಿಸಿಕೊಳ್ಳೋದಕ್ಕೆ ನನಗೆ ಸಾಧ್ಯ ಆಗಿದೆ ಅಂತ ಉನ್ನಿಕೃಷ್ಣನ್ ಅವತ್ತು ಹೇಳಿದರು. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಭಾರತದ ಆಂತರಿಕ ಭದ್ರತೆಯ ವಿಷಯದಲ್ಲಿ ಡೆಫಿನೆಟ್ಲಿ ಹಿಸ್ಟಾರಿಕಲ್ ಡೇ.
ಅಜಿತ್, ನೋಡಿ, ಇಲ್ಲಿಯವರೆಗೆ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಬೇರೆ ದೇಶಗಳಲ್ಲಿ ಇದ್ದವರನ್ನು ಎಕ್ಸ್ಟ್ರಾಡಿಷನ್ ಮಾಡಿ ಕರ್ಕೊಂಡು ಬಂದಿರತಕ್ಕಂಥ ಉದಾಹರಣೆಗಳು ಕಡಿಮೆ. ಅಂದರೆ ನೀವೀಗ ಒಂದು ರೀತಿಯ ಅಂಡರ್ ವರ್ಲ್ಡ್ಗಳಲ್ಲಿ ಇರ್ತಕ್ಕಂಥ
ಅದೆಲ್ಲ ಆಗಿದೆ. ರವಿ ಪೂಜಾರಿನ ಕರ್ಕೊಂಬಂದ್ರಂತೆ, ಮುತ್ತಪ್ಪರಾಯನ ಕರ್ಕೊಂಬಂದ್ರಂತೆ.
ಅವೆಲ್ಲ ಆಗಿದೆ. ಆದರೆ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಪಾಕಿಸ್ತಾನ್ ಮೂಲದ ಒಬ್ಬ ವ್ಯಕ್ತಿಯನ್ನು ಭಾರತಕ್ಕೆ ಹಸ್ತಾಂತರ ಪ್ರಕ್ರಿಯೆಯಲ್ಲಿ ಕರ್ಕೊಂಡು ಬಂದಿರತಕ್ಕಂಥದ್ದು ಒಂದು ಮೇಜರ್ ಬ್ರೇಕ್ ಥ್ರೂ ಅಂತ ಅನಿಸುತ್ತೆ.
ಎಸ್ ಎಸ್
ಮತ್ತು ನೋಡಿ, ಪ್ರಮುಖವಾಗಿ ಈಗ ತಹವೂರ್ ರಾಣಾನನ್ನು ಕರ್ಕೊಂಡು ಬಂದಿರತಕ್ಕಂಥ ಕಾರಣದಿಂದ ಅನೇಕ ಹೊಸ ಹೊಸ ಮಾಹಿತಿಗಳು ಕೂಡ ಭಾರತ ಸರ್ಕಾರಕ್ಕೆ, ಭಾರತದ ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ಗೆ ದೊರಕಬಹುದು.
ಬರ್ತವೆ. ಹ್ಞೂ ಹ್ಞೂ
ಈಗ ನಾನು GK Pillai ex home secretary interview ನೋಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, Tahawwur Rana is a very small fish, David Coleman ಹೆಡ್ಲಿಯನ್ನು ಯಾಕೆ ಅಮೆರಿಕ ಕೊಡಲಿಲ್ಲ ಅಂತಕ್ಕಂಥದ್ದು. ಆದರೆ tahawwur rana ಕೂಡ ನೋಡಿ, ಅಂದರೆ ಸಸ್ಪಿಷಿಯಸ್ ಹೇಗಿದೆ.
ಹಾಂ ಹಾಂ ಹಾಂ
ಆತ ಪಾಕಿಸ್ತಾನದ ಪಂಜಾಬ್ ಪ್ರಾಂತದವನು, ಅಲ್ಲಿ ಮೆಡಿಕಲ್ ಓದಿದ ನಂತರ ಆರ್ಮಿ ಮೆಡಿಕಲ್ ಕಾರ್ಪಲ್ಲಿ ಸೇರ್ಕೊಳ್ತಾನೆ.
ಎಸ್ ಹ್ಞೂ
ನಂತರ ಅಲ್ಲಿ ರೆಸಿಗ್ನೇಷನ್ ಮಾಡಿ ಆತನನ್ನು ಕೆನಡಾಕ್ಕೆ ಕಳಿಸ್ಲಾಗತ್ತೆ.
ಹೌದು.
ಕೆನಡಾಕ್ಕೆ ಕಳಿಸಿ ಆತ ಶಿಕಾಗೋಗೆ ಹೋಗಿ ಇಮಿಗ್ರೇಷನ್ ಆಫೀಸರ್ಸ್ಗಳನ್ನು ತೆಗಿತಾನೆ.
ಹ್ಞೂ
ಆ ಇಮಿಗ್ರೇಷನ್ ಆಫೀಸರ್ಸ್ಗಳು ಡೇವಿಡ್ ಕೋಲ್ಮನ್ ಹೆಡ್ಲಿ ಏನು ಆತನ ಮಿತ್ರನಾಗಿರ್ತಾನೆ, ಅವನಿಗೆ ಬೇರೆ ಬೇರೆ ಕಡೆ ಓಡಾಡ್ಲಿಕ್ಕೆ ಒಂದು ರೀತಿ ಫ್ರಂಟ್ನ ರೂಪದಲ್ಲಿ ಅವುಗಳನ್ನು ಸ್ಥಾಪಿಸಲಾಗತ್ತೆ.
ಹ್ಞೂ ಹ್ಞೂ
ಈಗ ಕೊಲಾಬಾದಲ್ಲಿ ಮೀನುಗಾರರ ಕಾಲನಿಯಲ್ಲಿ ಆ ಬೋಟ್ಗಳು ಬಂದು ಇಳಿಬೇಕು ಅಂತಕ್ಕಂಥದ್ದು ಡೇವಿಡ್ ಕೋಲ್ಮನ್ ಹೆಡ್ಲಿಯ ರೆಕ್ಕಿಯಿಂದಲೇ ಅದು ನಿರ್ಣಯ, ಅಂದರೆ ಆ ಜಾಗವನ್ನು ಐಡೆಂಟಿಫೈ ಮಾಡಲಾಗಿತ್ತು.
ಹೌದು ಹೌದು.
ಡೇವಿಡ್ ಕೋಲ್ಮನ್ ಹೆಡ್ಲಿಯ ಕಾರಣದಿಂದಲೇ ಎಲ್ಲೆಲ್ಲಿ ದಾಳಿ ನಡೆಸಬೇಕು, ಎಂಟ್ರಿ ಪಾಯಿಂಟ್ ಏನು, ಎಕ್ಸಿಟ್ ಪಾಯಿಂಟ್ಸ್ಗಳೇನು. ನೋಡಿ, ಆಶ್ಚರ್ಯ ಅಂದರೆ ಡೇವಿಡ್ ಕೋಲ್ಮನ್ ಹೆಡ್ಲಿ 26/11 ದಾಳಿಯ ನಂತರ ಒಮ್ಮೆ ಭಾರತಕ್ಕೆ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಮೆರಿಕನ್ ಸರ್ಕಾರ ಈತನ ತಂದೆ ಪಾಕಿಸ್ತಾನಿ ಅಂತಕ್ಕಂಥದ್ದನ್ನು ಭಾರತಕ್ಕೆ ಹೇಳಲ್ಲ.
ಕರೆಕ್ಟ್. ಹೌದು ಹೌದು ಹಾಂ
ನಾನು GK Pillai interview ನೋಡ್ತಾ ಇದ್ದಾಗ ಅವ್ರು ಹೇಳ್ತಾರೆ, David Coleman Headley American citizen ಮತ್ತು ತಾಯಿಯ ಹೆಸರಿಟ್ಕೊಂಡಿದ್ದ ಅನ್ನುವ ಕಾರಣಕ್ಕೋಸ್ಕರ ನಾವು ಅವನನ್ನು ಸಸ್ಪಿಷನ್ ಲೀಸ್ಟಲ್ಲೇ ಹಾಕಲಿಲ್ಲ. ಡೇವಿಡ್ ಕೋಲ್ಮನ್ ಹೆಡ್ಲಿಯ ಮಾಹಿತಿ ದೊರಕಿದ ನಂತರ ನಮ್ಮ ಸಾಫ್ಟ್ವೇರನ್ನು ಚೇಂಜ್ ಮಾಡಲಾಯಿತು ಭಾರತಕ್ಕೂ. ಯಾಕಂದರೆ ಆತ ಅಮೆರಿಕಾದಿಂದ ಭಾರತಕ್ಕೆ ಬಂದು ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿರ್ತಾರೆ.
ಹೌದು. ಹ್ಞೂ
ಹೀಗಾಗಿ tahawwur rana ಕೇವಲ ಡೇವಿಡ್ ಕೋಲ್ಮನ್ ಹೆಡ್ಲಿಯ ವೀಸಾ ಎಕ್ಸ್ಟೆನ್ಷನ್ಗೋಸ್ಕರ, ಇಮಿಗ್ರೇಷನ್ಗೋಸ್ಕರ ಸಹಾಯ ಮಾಡ್ತಿದ್ದ ಅಂತಕ್ಕಂಥದ್ದಲ್ಲ. ಆತನಿಗೆ ISIನ ಮೇಜರ್ಗಳ ಜೊತೆ ನೇರವಾಗಿರ್ತಕ್ಕಂಥ ಸಂಬಂಧ ಇತ್ತ, ಸಂಪರ್ಕ ಇತ್ತ, ಫಂಡಿಂಗ್ ಬಗ್ಗೆ ಆತನ ಬಳಿ ಏನು ಮಾಹಿತಿ ಇತ್ತು. ಈಗಾಗಲೇ ಡೇವಿಡ್ ಕೋಲಮನ್ ಹೆಡ್ಲಿಯ US ಕೋರ್ಟ್ಗೆ ಕೊಟ್ಟಿರ್ತಕ್ಕಂಥ ಟೆಸ್ಟಿಫೈ ನಂತರವೇ ತಹವೂರ್ ರಾಣಾನ ಇಡೀ ಪಾತ್ರದ ಬಗ್ಗೆ ಜಗತ್ತಿಗೆ ಗೊತ್ತಾಗಿತ್ತು. ಹೀಗಾಗಿ ಆತನನ್ನು ಕರ್ಕೊಂಡು ಬಂದಿರತಕ್ಕಂಥದ್ದು ಒಂದು ಮೇಜರ್ ಬ್ರೇಕ್ ಥ್ರೂ ಅನಿಸುತ್ತೆ. ನೋಡಿ, ಈಗಷ್ಟೇ ಉನ್ನಿಕೃಷ್ಣನವ್ರು ಹೇಳ್ತಾ ಇದ್ರು, Ajmal Kasab a small fish.
ಹೌದು,
ಆತನ ಕೈಯಲ್ಲಿ ಒಂದಿಷ್ಟು ದುಡ್ಡಿಟ್ಟರು, ಗನ್ ಕೊಟ್ಟರು, ತರಬೇತಿಯನ್ನು ಕೊಟ್ಟರು, ಹಡಗಿನ ಮೂಲಕ ಇಲ್ಲಿ ಕಳಿಸಿದ್ರು, ಅಂದಾದುಂದಿಯಾಗಿ ಗುಂಡಿನ ದಾಳಿ ನಡೆಸಪ್ಪ ಅಂತಕ್ಕಂಥದ್ದು. ಆತ ಏನು ಶಾರ್ಪ್ ಶೂಟ್ರ್ ಅಲ್ಲ, ಕೈಯಲ್ಲಿ ಒಂದು ರೀತಿಯ ಬಂದೂಕು ಕೊಟ್ಟರು, ಟಾಯ್ ಮಾಡದಂತೆ ಆತ ಅದನ್ನು ಶೂಟ್ ಮಾಡಿದ, ಸಿಕ್ಕೊಂಬಿದ್ದ, ಬಿರಿಯಾನಿ ತಿಂದ.
ನೋ,
ನಂತರ 2012ರಲ್ಲಿ ಆತನನ್ನು ಹ್ಯಾಂಗ್ ಮಾಡಲಾಯಿತು. ಬಟ್ ಆತನ ಬಳಿ ಬಹಳ ದೊಡ್ಡ ಮಾಹಿತಿಗಳೇನು ಇಂಡಿಯನ್ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಸಿಕ್ಕಿರಲಿಲ್ಲ. ಬಟ್ tahawwur rana ಹಾಗಲ್ಲ. tahawwur rana ಮತ್ತು ಡೇವಿಡ್ ಹೆಡ್ಲಿ ಇಬ್ಬರು ಹೈಲಿ ಎಜುಕೇಟೆಡ್, ಮೆಡಿಸಿನ್ ಓದಿರ್ತಕ್ಕಂಥವ್ರು. ಡೇವಿಡ್ ಕೋಲಮನ್ ಹೆಡ್ಲಿ ಇಡೀ ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಓಡಾಡ್ತಿದ್ದ. ಈತನ ಒಂದು ಇಮಿಗ್ರೇಷನ್ ಫ್ರಂಟ್ ಆಫೀಸಸ್ಗಳನ್ನು ಉಪಯೋಗಿಸ್ಕೊಂಡು ಕೋಪರ್ಹೆಗನ್ನಲ್ಲೂ ಕೂಡ ಹೋಗಿ ರೇಖಿ ನಡೆಸಿದ್ದ, ಮುಂಬೈಯಲ್ಲೂ ಬಂದು ರೇಖಿ ನಡೆಸಿದ್ದ.
ಎಸ್,
ಈ tahawwur rana ಮುಂಬೈ, ಆಗ್ರಾ, ದಿಲ್ಲಿ, ಹಾಪುಡ್ ಈ 4 ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದ.
ಹ್ಞೂ ಹ್ಞೂ ಹ್ಞೂ
ಈಗ ಬರೀ ಆತ ಇಮಿಗ್ರೇಷನ್ ಸೆಟಪ್ ಮಾಡೋದಾಗಿದ್ದರೆ ಮುಂಬೈ ದಾಳಿಯ 5-6 ದಿನಗಳ ಮುಂಚೆ 11ರಿಂದ 19, 20ರವರೆಗೆ ಆತ ಮುಂಬೈಗೆ ಯಾಕೆ ಬರ್ತಾನೆ?
ಯಾಕೆ ಬರ್ತಾನೆ? Correct.
So Tahawwur Rana is a link between David Headley and ISI ಅಂತ ಇಂಡಿಯನ್ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಅನ್ಸಿರತಕ್ಕಂಥದ್ದು. ಆ ಕಾರಣದಿಂದ ಅವರ ಇಡೀ ಮೋಡಸ್ ಆಪರೆಂಡಿ, ಅವರ ಫಂಡಿಂಗ್ಗಳು, ಅವ್ರು ಹೇಗೆ ಕೆಲಸ ಮಾಡ್ತಾಯಿದ್ರು ಅಂತಕ್ಕಂಥದ್ದರ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಯನ್ನು ತಹವೂರ್ ರಾಣಾದಿಂದ ನಿರೀಕ್ಷಿಸಲಾಗ್ತಾ ಇದೆ. ಹೀಗಾಗಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ವಿಚಾರಣೆಯನ್ನು ಆರಂಭ ಆಗುತ್ತೆ. ಆಗ ನೋಡಿ, 17 ವರ್ಷ ಆಯ್ತು ಈ ಘಟನೆ ನಡೆದು. ಈಗ ನೀವು ಅಮೆರಿಕಾದಂಥ ದೇಶ ನೋಡಿ, ಅಮೆರಿಕಾದಂಥ ದೇಶ ತನ್ನ ನೆಲದ ಮೇಲೆ 2001ರ ದಾಳಿ ನಡೆದ ನಂತರ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳಿಗೆ ಹೇಳುತ್ತೆ ಭಯೋತ್ಪಾದಕ ಸಂಘಟನೆಗಳ ಅಕೌಂಟ್ಗಳನ್ನು ಫ್ರೀಸ್ ಮಾಡಿ ಅಂತ.
17 ವರ್ಷ.
2001ರವರೆಗೆ ಭಾರತ ಲಿಟ್ರಲಿ ಪಾಶ್ಚಿಮಾತ್ಯ ದೇಶಗಳಿಗೆ ಗೋಗರ್ತಾ ಇತ್ತು, ಅವರಿಗೆ ವೀಸಾ ಕೊಡಬೇಡಿ, ಅವ್ರಿಗೆ ಪಾಸ್ಪೋರ್ಟ್ ಕೊಡಬೇಡಿ, ಅವ್ರು ಬಂದು ಲಂಡನ್ನಲ್ಲಿ, ಫ್ರಾನ್ಸ್ನಲ್ಲಿ, ಬೇರೆ ಬೇರೆ ದೇಶ, ಬೆಲ್ಜಿಯಂನಂಥ ದೇಶಗಳಿಗೆ ಹೋಗಿ ಲಷ್ಕರ್ ಎ ತೊಯ್ಬಾಗೋಸ್ಕರ ಹಣ ಸಂಗ್ರಹಣೆ ಮಾಡ್ತಾರೆ, ಅವ್ರಿಗೆ ವೀಸಾ ಕೊಡಬೇಡಿ ಅಂತಕ್ಕಂಥದ್ದನ್ನು ಕೇಳಿಕೊಂಡಾಗಲೂ ಕೂಡ ಪಾಶ್ಚಿಮಾತ್ಯ ರಾಷ್ಟ್ರಗಳು ಒಪ್ತಾ ಇರಲಿಲ್ಲ.
ಎಸ್,
ಆದರೆ ಯಾವಾಗ 2001ರಲ್ಲಿ ಅಮೆರಿಕ ದಾಳಿ ನಡೀತು, ಆ ದಾಳಿಯ ನಂತರ ಎಲ್ಲ ಅಕೌಂಟ್ಗಳನ್ನು ಫ್ರೀಸ್ ಮಾಡಲಾಯಿತು. ಪಾಕಿಸ್ತಾನದ ಅಬೋಟಾಬಾದ್ಗೆ ಹೋಗಿ ನೋಡಿ, ಈ ನಮ್ಮ ದೇಶಗಳು ಒಬ್ಬನನ್ನು ತರಬೇಕಾದ್ರೆ 17 ವರ್ಷಗಳ ಕಾಲ ಕಾಯಬೇಕಾಗತ್ತೆ. 5-5 ವರ್ಷ US ಕೋರ್ಟಿಗೆ ಆತ ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕ್ತಾನೆ. ಇವತ್ತು ಡೇವಿಡ್ ಹೆಡ್ಲಿಯನ್ನು ಯಾಕೆ ಕರ್ಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ?
ಎಸ್,
ಅಮೆರಿಕನ್ ಸರ್ಕಾರ ಅವನಿಗೆ ಬಾರ್ಗೇನಿಂಗ್ ಪವರನ್ನು ಕೊಟ್ಟಿದೆ, ಪ್ಲಿಯಾ ಬಾರ್ಗೇನಿಂಗ್ ಅಂತ ಒಂದು ಫೆಸಿಲಿಟಿಯನ್ನು ಕೊಟ್ಟಿದೆ ಅಮೆರಿಕನ್ ನ್ಯಾಷನಲ್ ಅನ್ನುವ ಕಾರಣಕ್ಕೋಸ್ಕರ. ಅಂದರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಭಾರತದಂಥ ದೇಶ ಕಾನೂನಿನ ಪ್ರಕ್ರಿಯೆಗೆ ಒಳಪಡಿಸಲಿಕ್ಕೆ ಆತನ ಬಳಿ ಎಲ್ಲ ರೀತಿಯಾಗಿರ್ತಕ್ಕಂಥ ಎವಿಡೆನ್ಸಸ್ಗಳಿದ್ರೂ ಕೂಡ ನಾವು 17 ವರ್ಷಗಳ ಕಾಲ ಕಾಯಬೇಕಾಗತ್ತೆ. ವೇರಾಸ್ ವೆಸ್ಟರ್ನ್ ಕಂಟ್ರೀಸ್ ಅಬೋಟಾಬಾದ್ ಹೋಗಿ ಒಸಾಮಾ ಬಿನ್ ಲಾಡನನ್ನು ಎಲಿಮಿನೇಟ್ ಕೂಡ ಮಾಡ್ತು ಅಮೆರಿಕ
ಹೌದು ಹೌದು.
2001ರ ದಾಳಿಯ ಎಷ್ಟು ವರ್ಷಗಳ ನಂತರ. ಇದು ಪ್ರಾಯಶಃ ನೋಡಿ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಹೇಗೆ ಡಿಸ್ಕ್ರಿಮಿನೇಟ್ ಮಾಡ್ತವೆ ಅನ್ನೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉದಾಹರಣೆ. ತಾವೂರ್ ರಾಣಾನನ್ನು ಅಮೇರಿಕಾ ಎಕ್ಸ್ಟ್ರಾಡೇಟ್ ಮಾಡಿದೆ, that is a major breakthrough, fine. But David ಹೆಡ್ಲಿಯನ್ನು ಕೂಡ ಕೊಟ್ಟಿದ್ರೆ ಇನ್ನೂ ಅತಿ ಹೆಚ್ಚಿನ ಮಾಹಿತಿಯನ್ನು ಭಾರತ ಪಡಿಬಹುದಿತ್ತು ಅಜಿತ್.
ಅಂದರೆ ಡೇವಿಡ್ ಹೆಡ್ಲಿಯನ್ನು ಪಡೆಯೋ ಪ್ರೋಸೆಸ್ ಸಕ್ಸಸ್ ಆಗಲಿಕ್ಕಿಲ್ಲ ಅಂತೀರಾ ನೀವು?
ನೋಡಿ, ಈತ ಕೆನಡಿಯನ್ ಸಿಟಿಜನ್, ಆತ ಅಮೆರಿಕನ್ ಸಿಟಿಜನ್ ಆಗಿದ್ದಾನೆ.
ಹೌದು. ಹ್ಞೂ ಹ್ಞೂ
ಹಾಗಾಗಿ ಆತನಿಗೆ ಸಾಕಷ್ಟು ಲೀಗಲ್ ಕವರ್, ಇಮ್ಯುನಿಟಿ ಇದೆ, ಲೀಗಲ್ ಕವರ್ಗಳು ಕೂಡ ಸಿಗ್ತವೆ.
ಒಂದಷ್ಟು ಇಮ್ಯುನಿಟಿ ಸಿಗುತ್ತೆ, ಲೀಗಲ್ ಇಮ್ಯುನಿಟಿ. ಹ್ಞೂ
ಹೀಗಾಗಿ ಆತನ ಹಸ್ತಾಂತರ ಪ್ರಕ್ರಿಯೆ, ಯಾಕಂದರೆ ಆತನಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಇದೆ. ಈಗ ನೋಡಿ, ISIನ ಯಾವ ಲೆವೆಲ್ನ ಅಧಿಕಾರಿ ಲಷ್ಕರ್ ಎ ತೊಯ್ಬಾದ ಕಾನ್ಸ್ಪಿರಸಿಯಲ್ಲಿ ಭಾಗವಹಿಸಿದ್ದ? ಈಗ ಮೇಜರ್ ಮೀರ್, ಒಬ್ಬ ಮೀರ್ ಅಂತಕ್ಕಂಥ ಲಷ್ಕರ್ ಎ ತೊಯ್ಬಾದ ಕಮಾಂಡರ್ ಬಗ್ಗೆ ಹೇಳಲಾಗತ್ತೆ, ಮೇಜರ್ ಇಕ್ಬಾಲ್ ಅನ್ನೋನ್ ಬಗ್ಗೆ ಹೇಳಲಾಗತ್ತೆ.
ಹೌದು ಹೌದು.
Major Iqbal was a conduit between these people ಅಂತಕ್ಕಂಥದ್ದು. ಆದರೆ ಅದನ್ನು ಎವಿಡೆನ್ಸ್ಗಳ ರೂಪದಲ್ಲಿ ಕೊಡಬೇಕಾಗ್ತದ್ರೆ tahawwur rana ಮತ್ತು ಡೇವಿಡ್ ಹೆಡ್ಲಿ ಭಾರತೀಯ ಕೋರ್ಟ್ನಲ್ಲಿ ಬಂದು ಹೇಳಿಕೆಯನ್ನು ಕೊಡಬೇಕಾಗತ್ತೆ.
ಎಸ್.
ಆಗ ಅದಕ್ಕೊಂದು ಲೀಗಲ್ ಸ್ಯಾಂಟಿಟಿ ಸಿಗತ್ತೆ. ಈಗ ಕೋರ್ಟ್ನಲ್ಲಿ ಟ್ರಯಲ್ ಆಫ್ ಅಬ್ಸೆನ್ಷಿಯಾ ಮುಂಬೈ ಕೋರ್ಟ್ನಲ್ಲಿ ನಡೀತು, ಅದರ ಆಧಾರದ ಮೇಲೆ ನಾವು ಕೆಲ ದಾಖಲೆಗಳನ್ನು US ಕೋರ್ಟಿಗೆ ಒಪ್ಪಿಸಿದ್ವಿ.
ಹ್ಞೂ ಹ್ಞೂ
ಆದರೆ ಭಾರತದ ಸೆಕ್ಯೂರಿಟಿ ಏಜೆನ್ಸಿಗಳಿಗೆ ಭಾರತದ ನೆಲದಲ್ಲಿ ನಮ್ಮ ಕೋರ್ಟ್ನಲ್ಲಿ ಈ ಟ್ರಯಲ್ ನಡೆದ್ರೆ ಮಾತ್ರ ನಾವು ಪಾಕಿಸ್ತಾನ ಏನೇನು ನಡೆಸಿದೆ ಅಂತಕ್ಕಂಥದ್ದನ್ನು ಇನ್ನೂ ಸ್ಫುಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಞೂ ಎಸ್. ಸೊ ಆ ಪ್ರಾಸೆಸ್ ನಡಿಬೇಕು. ವಿಶೇಷವಾದ ಕೆಲವು ಸವಲತ್ತುಗಳನ್ನು ಡೇವಿಡ್ ಕೋಲ್ಮನ್ ಹೆಡ್ಲಿ ಅನುಭವಿಸ್ತಾ ಇದ್ದಾನೆ. ಆ ಕಾರಣಕ್ಕಾಗಿ ಸದ್ಯಕ್ಕೆ tahawwur rana ವಿಚಾರಣೆ ಶುರುವಾಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.